ಬಹಳ ಸೌಹಾರ್ದಯುತವಾಗಿ ನಡೀತು. ಹೊಸದಾಗಿ ಆಯ್ಕೆಯಾಗಿದ್ದಂಥ ಲೋಕಸಭಾ ಸದಸ್ಯರು ಜೊತೆಗೆ ರಾಜ್ಯಸಭಾ ಸದಸ್ಯರು ಅವರು ಈ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಮೊದಲನೇ ಬಾರಿಗೆ ಈ ಸಭೆ ಮಾಡಿರ್ತಕ್ಕಂಥದ್ದು. ಯೋಜನೆಗಳನ್ನು, ಪ್ರಸ್ತಾವಗಳನ್ನು ಮಂಜೂರಾತಿ ಮಾಡಿಸಲಿಕ್ಕೆ ಎಲ್ಲ ಸಂಸದರು ಕೂಡ, ಮಂತ್ರಿಗಳು ಕೂಡ ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರದ ಗಮನಕ್ಕೆ ತಗೊಬಂದು ಒತ್ತಡ ಹಾಕಿ ಅವುಗಳನ್ನು ಮಂಜೂರಾತಿ ಮಾಡಿಸಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ. ಸಾಮಾನ್ಯವಾಗಿ ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲಿ ಏನೇ ರಾಜಕೀಯ ಚರ್ಚೆ ಮಾಡಿದ್ರು ಕೂಡ ನಾವು ಅಭಿವೃದ್ಧಿ ಕೆಲಸಗಳಲ್ಲಿ ಚರ್ಚೆ ಮಾಡಲ್ಲ, ಆಮೇಲೆ ರಾಜಕೀಯ ಮಾಡಲ್ಲ, ರಾಜಕೀಯ ಬೆಳೆಸೋಕೆ ಹೋಗಲ್ಲ. ಕರ್ನಾಟಕದ ನೆಲ, ಜಲ, ಭಾಷೆ, ಸಂಸ್ಕೃತಿ, ಸಂಪನ್ಮೂಲ ಇವುಗಳ ಬಗ್ಗೆ ಯಾವತ್ತೂ ಕೂಡ ಪಕ್ಷ ರಾಜಕಾರಣ ಮಾಡಲ್ಲ. ಪಕ್ಷ ಭೇದ ಮರೆತು ರಾಜ್ಯದ ಪರವಾಗಿ ನಿಲ್ತಕ್ಕಂಥ ಪ್ರಯತ್ನವನ್ನು ಇಲ್ಲಿವರೆಗೆ ಮಾಡ್ಕೊಂಡು ಬಂದಿದ್ದೀವಿ. ಅದು ಈಗಲೂ ಕೂಡ ಮುಂದುವರಿತಾ ಇದೆ. ನಾನು ಎಲ್ಲ ಸಂಸತ್ ಸದಸ್ಯರಿಗೆ, ಮಂತ್ರಿಗಳಿಗೆ ಎಲ್ಲ ನಮ್ಮ ಯೋಜನೆಗಳ ಪ್ರಸ್ತಾವಗಳ ಮಾಹಿತಿ ಇರ್ತಕ್ಕಂಥ ಒಂದು ಬುಕ್ಲೆಟನ್ನು ಎಲ್ರಿಗೂ ಕೂಡ ಮುಂಚಿತವಾಗಿ ಕೊಟ್ಟಿದ್ದೆ. ಯೋಜನೆಗಳಿದಾವಲ್ಲ, ಅಲ್ಲಿ ಕೂಡ ಸುಮಾರು ಐವತ್ತೆರಡು ಯೋಜನೆಗಳನ್ನು ಮಾಡಿದ್ದೀವಿ. ಆರುನೂರೈವತ್ತು ಕೋಟಿ ರೂಪಾಯಿ, ಆರುನೂರ ಐವತ್ತೊಂಬತ್ತು ಕೋಟಿ ರೂಪಾಯಿ ಆಗ್ತವೆ. ವಸತಿ ಶಾಲೆಗಳು, ವಸತಿ ನಿಲಯಗಳು, ಡೇ ಸ್ಕೂಲ್ಗಳು, ಕೌಶಲ್ಯ ಕೇಂದ್ರಗಳು ಇವೆಲ್ಲ ಸೇರಿದ್ದಾವೆ. ಸುಮಾರು ಅದಕ್ಕೆ ಆರುನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಗಳನ್ನು ಹೇಳ್ತಕ್ಕಂಥದ್ದು. ಹಾಗೆಯೇ ಬುಡಕಟ್ಟು ವ್ಯವಹಾರ, ಇವೆಲ್ಲನೂ ಕೂಡ ಪ್ರಸ್ತಾಪ ಮಾಡಿದ್ವಿ. ಆಮೇಲೆ ಕೆಲವು ಇಲ್ಲೆಲ್ಲ ಶೆಡ್ಯೂಲ್ ಟ್ರೈಬ್ ಮಾಡಬೇಕು ಅಂತ ಎಲ್ಲ ಇದ್ದಾವೆ, ಅವನ್ನೆಲ್ಲ ಪ್ರಸ್ತಾವಗಳು ಕಳಿಸ್ಕೊಟ್ಟಿದ್ದೀವಿ ನಾವು. ಸೊ ಅವನ್ನೆಲ್ಲ ಒತ್ತಾಯ ಮಾಡಬೇಕು ಅಂತಕ್ಕಂಥದ್ದು ಕೇಂದ್ರ ಸರ್ಕಾರದಲ್ಲಿ ಮುಂದೆ ಇದ್ದಾವೆ. ಅದೇ ಬುಡಕಟ್ಟು ವ್ಯವಹಾರಗಳು, ಶೆಡ್ಯೂಲ್ ಟ್ರೈಬ್ ಮಾಡಬೇಕು ಅಂತಕ್ಕಂಥದ್ದು, ಎಸ್ ಸಿ ಎಸ್ ಟಿ ಇದ್ರದ್ದು ಇರ್ತಕ್ಕಂಥದ್ದು ಎಲ್ಲ ಕೂಡ ಇದ್ದಾವೆ. ಆಮೇಲೆ ಮೀನುಗಾರಿಕೆ ಇಲಾಖೆಯಲ್ಲಿ ಪರ್ಟಿಕ್ಯುಲರ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾಜಳಿಯಲ್ಲಿ ಹೊಸದಾಗಿ ಒಂದು ಮೀನುಗಾರಿಕಾ ಬಂದರನ್ನು ಮಾಡಬೇಕು ಅಂತ, ಆಮೇಲೆ ಮಂಗಳೂರಿನಲ್ಲಿರ್ತಕ್ಕಂಥ ಮೀನುಗಾರಿಕೆ ಬಂದರನ್ನು ವಿಸ್ತರಣೆ ಮಾಡಬೇಕು ಅಂತೇಳಿ ಇದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕೂಡ ಬಾಕಿ ಇದೆ. ನಾವು ಪತ್ರ ಎಲ್ಲ ಬರೆದಿದ್ದೀನಿ. ಆಮೇಲೆ
Input subsidy rate
ಆಮೇಲೆ ಇನ್ಪುಟ್ ಸಬ್ಸಿಡಿ ರೇಟನ್ನು Revive ಮಾಡಬೇಕು ಅಂತ ಪತ್ರ ಬರೆದಿದ್ದೀವಿ ಅದು.
revise.
ಆಮೇಲೆ ಕಸ್ತೂರಿ ರಂಗನ್ ವರದಿ ವರದಿ ಇದೆಯಲ್ಲ, ಅದು ರಾಜ್ಯ ಸರ್ಕಾರದ ನಿಲುವು ಏನಪ್ಪ ಅಂತಂದ್ರೆ ಅದನ್ನು ತಿರಸ್ಕಾರ ಮಾಡಬೇಕು ಅಂತೇಳಿ ನಾವು ಬರೆದಿದ್ದೀವಿ. ಅದರಿಂದ ರೈತರಿಗೆ ಹೆಚ್ಚು ಅನುಕೂಲ ಆಗಲ್ಲ, ಅಲ್ಲಿ ವಾಸ ಮಾಡ್ತಕ್ಕಂಥ ಫಾರೆಸ್ಟ್ನಲ್ಲಿ ವಾಸ ಮಾಡ್ತಕ್ಕಂಥ ಜನರಿಗೆ ಹೆಚ್ಚು ಅನುಕೂಲ ಆಗಲ್ಲ, ಅದನ್ನು ರಿಜೆಕ್ಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಅದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿದೆ, ಅದನ್ನು ಆ ಥರ ನಮ್ಮ ಶೋಭಾ ಕರಂದ್ಲಾಜೆ ಅವರು ಹೇಳಿದ್ರು. ಆಮೇಲೆ ನಾನು ಹೇಳಿದೆ, ಇಲ್ಲ ಇಲ್ಲಮ್ಮ ಶೋಭಾ, ಇದು ಜನರ ಅಭಿಪ್ರಾಯ ಇರೋದಂಗೆ, ಸರ್ಕಾರದ ಅಭಿಪ್ರಾಯ ಇರೋದಂಗೆ ಕಸ್ತೂರಿ ರಂಗನ್ ರಿಪೋರ್ಟನ್ನು ಮಾಡಬೇಕು. ಆಮೇಲೆ ಒಂದು I I T ಇದೆ ನಮ್ಮಲ್ಲಿ, ಅದನ್ನು ಇನ್ನೊಂದು I I T ಕೊಡಿ ಅಂತ ಪತ್ರ ಬರೆದಿದ್ದೀವಿ ನಾವು. ಹಾಸನದಲ್ಲಾದ್ರು ಕೊಡಿ, ಮೈಸೂರಿನಲ್ಲಾದ್ರು ಕೊಡಿ. ಒಂದು ಈಗಾಗಲೇ ಹುಬ್ಳಿ ಧಾರವಾಡದಲ್ಲಿದೆ I I T ಧಾರವಾಡದಲ್ಲಿ, ಅದಕ್ಕೆ ಇನ್ನೊಂದು I I T ಕೊಡಿ ಅಂತ ಬರೆದಿದ್ದೀವಿ.
Dharwad.
ಅದನ್ನು ಕೂಡ ಗಮನ ತರ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಆಮೇಲೆ ರೈಲ್ವೆ ಬಗ್ಗೆ ಪ್ರಸ್ತಾಪ ಮಾಡಿದ್ದೀವಿ. ನೀವು ನೋಡಿ, ನಿಮಗೆ railway is a central subject, it's not a state subject. ರೈಲ್ವೆಯಿಂದ ಬರ್ತಕ್ಕಂಥ ಆದಾಯ ಎಲ್ಲ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ ಅಲ್ವಾ? ನಮಗೆ ಬರ್ತದ? ಮಂತ್ರಿಗಳು ನಮ್ಮ ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ಲೋಕಸಭಾ ಮತ್ತು ರಾಜ್ಯಸಭಾ ಸದಸ್ಯರು, ನಮ್ಮ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಕೆಲವು ಹಿರಿಯ ಸಚಿವರುಗಳು, ಕೇಂದ್ರ ಸರ್ಕಾರದಲ್ಲಿ ನಮ್ಮ ಪ್ರಸ್ತಾವಗಳು ಏನೇನು ಪೆಂಡಿಂಗ್ ಇದಾವೆ ಅದಕ್ಕೆ ಸಂಬಂಧಪಟ್ಟಂತ ಮಂತ್ರಿಗಳು, ಅವ್ರದ್ದು ಸಭೆ ನಡೀತು. ಎಲ್ಲ ನಮ್ಮ ರಾಜ್ಯ ಪ್ರತಿನಿಧಿಸ್ತಕ್ಕಂಥ ಕೇಂದ್ರದ ಸಚಿವರುಗಳು ಭಾಗಿಯಾಗಿದ್ದರು. ನಿರ್ಮಲಾ ಸೀತಾರಾಮನ್ ಅವರು, ಕುಮಾರಸ್ವಾಮಿ ಅವರು, ಶೋಭಾ ಕರಂದ್ಲಾಜೆ ಅವರು, ಪ್ರಹ್ಲಾದ್ ಜೋಶಿ ಅವರು, ಸೋಮಣ್ಣವರು, ಬಹುತೇಕ ಎಲ್ಲ ಸಂಸತ್ ಸದಸ್ಯರು ಕೂಡ ಭಾಗಿಯಾಗಿದ್ದರು.